ಆಲ್ಕೋಹಾಲ್ ಸೇವನೆಯು ತಾತ್ಕಾಲಿಕವಾಗಿ ಎಂಡೋರ್ಫಿನ್ ಮತ್ತು ಡೊಪಮೈನ್ ಹಾರ್ಮೋನ್ಗಳ ಬಿಡುಗಡೆ ಮೂಲಕ ಸಂತೋಷದ ಭಾವನೆ ಉಂಟುಮಾಡಬಹುದು, ಆದರೆ ಇದು ಮಾನಸಿಕ ಆರೋಗ್ಯದ ಮೇಲೆ ಹಾನಿಕರ ಪರಿಣಾಮಗಳನ್ನು ಬೀರುತ್ತದೆ. ಆಲ್ಕೋಹಾಲ್ನ್ನು ಅತಿಯಾಗಿ ಸೇವಿಸುವುದು ಖಿನ್ನತೆ, ಚಿಂತೆ ಮತ್ತು ಇತರ ಮಾನಸಿಕ ಆರೋಗ್ಯ ಸಮಸ್ಯೆಗಳ ಅಪಾಯವನ್ನು ಹೆಚ್ಚಿಸಬಹುದು. ನಿರಂತರ ಆಲ್ಕೋಹಾಲ್ ಸೇವನೆ ಮಸ್ತಿಷ್ಕದ ರಾಸಾಯನಿಕ ಸಮತೋಲನವನ್ನು ಕದಡುವುದು, ಇದರಿಂದ ನಿದ್ರೆ ಸಮಸ್ಯೆಗಳು, ತೀವ್ರವಾದ ಹೃದಯ ಭಾವನೆಗಳು ಮತ್ತು ಗಣನೀಯ ಮಾನಸಿಕ ಅಸ್ಥಿರತೆ ಉಂಟಾಗಬಹುದು. ಆಲ್ಕೋಹಾಲ್ ಸೇವನೆಯು ರಕ್ತದೊತ್ತಡ ಅಥವಾ ಹೈಪರ್ಟೆನ್ಷನ್ ದೀರ್ಘಕಾಲಿಕವಾಗಿ ಹೃದಯದ ಸ್ನಾಯುಗಳ ಮೇಲೆ ಒತ್ತಡವನ್ನು ಹೆಚ್ಚಿಸುವ ಮೂಲಕ ಹೃದಯಾಘಾತ, ಸ್ಟ್ರೋಕ್ ಹಾಗೂ ಮೆದುಳಿನ ಹಾನಿಯಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದಲ್ಲದೆ ಇದು ವ್ಯಕ್ತಿಯ ನೆನಪಿನ ಶಕ್ತಿಯನ್ನು ಕೂಡ ಹಾನಿ ಮಾಡಬಹುದು, ಏಕೆಂದರೆ ಮೆದುಳಿಗೆ ಸರಿಯಾದ ಪ್ರಮಾಣದಲ್ಲಿ ರಕ್ತ ಹರಿದಾಡದಿದ್ದರೆ ನೆನಪಿನ ಶಕ್ತಿ ಕಡಿಮೆಯಾಗಬಹುದು. ಆದ್ದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ನಿಯಮಿತ ವ್ಯಾಯಾಮ, ಸಮತೋಲನ ಆಹಾರ ಮತ್ತು ನಿರಂತರ ವೈದ್ಯಕೀಯ ಸಹಾಯ ಪಡೆಯುವುದು ಅಗತ್ಯ.